ಅವ್ರು ಹೇಳಿದಾರ ಸರ್, ನೀವು ಶಾಸಕರು ಮಾಡ್ತೀವಿ.
ಎಲ್ಲ ಆಶ್ವಾಸನೆ ಕೊಟ್ಟಾರ್ರಿ. ಈಗ ಎಲ್ಲಾರ್ಗು ಒಂದ ಮಾಡ್ಬೇಕಾಗಿತ್ತಲ್ರಿ, ಎಲ್ಲಾರ್ಗು ಒಂದ ಕೊಟ್ ಬಿಡ್ಬೇಕಾಗಿತ್ರಿ ಒಂದ ಸಲ.
ನೋಡಣ ನೋಡಣ ಅಂದ್ರ ಅಕ್ಕವ್ರ.
ಈಗ ಒಬ್ರಿಗೊಂದ್ಸಲ ಒಬ್ರಿಗೊಂದ್ಸಲ ಅಂದ್ರ ನಮಗೂ ಬೇಜಾರಾಗತ್ರಿ. ಅಲ್ಲ, ಅದ್ ಹೆಂಗ್ ಆಗತ್ರಿ ಸರ್? ಪ್ರೈವೇಟ್ ಲ್ಯಾಂಡ್ ಎಲ್ಲಾ ಶಾಂತ ಕೊಡ್ರದಾರಿ. ಏರಿಯಾದಾಗನ ಒಬ್ರಿಗಾಗಿ ಒಬ್ರಿಗ್ ಬಿಟ್ರ ನಮಗೂ ಮನಸ್ಸಿಗೆ ಇದು ಸಮಾಧಾನ ಆಗೋದಿಲ್ರಿ. ನಮಗೂ ಹಕ್ಕುಪತ್ರ ಬೇಕ್ರಿ.
ಆದಷ್ಟು ಬೇಗ ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಡ್ತೀವಿ. ಉಳಿದಂತದ್ದು ಸ್ವಲ್ಪ ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಇರೋದ್ರಿಂದ ಅದನ್ನು ಕೂಡ ಆದಷ್ಟು ಬೇಗ ಪ್ರೈವೇಟ್ ಲ್ಯಾಂಡ್ ಅನ್ನು ಕೂಡ ಸರ್ಕಾರ ಮಟ್ಟದಕ್ಕೆ, ಸರ್ಕಾರದ ಒಂದು ಅಧೀನದಲ್ಲಿ ಬರುವಂತ ಬರುವಂತೆ ಮಾಡಿ ಆದಷ್ಟು ಬೇಗ ಅದನ್ನ ಹಕ್ಕುಪತ್ರ ವಿತರಿಸುವಂತ ಕೆಲಸ ನಾವು ಮಾಡ್ತೀವಿ.
ಹಾಲು ಯಾವಾಗ
ಇವತ್ತು ಜನ್ನತ್ ನಗರದಲ್ಲಿ ಸುಮಾರು ಎರಡ್ನೂರ ತೊಂಬತ್ತು ಹಕ್ಕುಪತ್ರಗಳನ್ನ ನಾವು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಡ್ತೀವಿ. ಉಳಿದಂತದ್ದು ಸ್ವಲ್ಪ ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಇರೋದ್ರಿಂದ ಅದನ್ನು ಕೂಡ ಆದಷ್ಟು ಬೇಗ ಪ್ರೈವೇಟ್ ಲ್ಯಾಂಡ್ ಅನ್ನು ಕೂಡ ಸರ್ಕಾರ ಮಟ್ಟದಕ್ಕೆ, ಸರ್ಕಾರದ ಒಂದು ಅಧೀನದಲ್ಲಿ ಬರುವಂತ ಬರುವಂತೆ ಮಾಡಿ ಆದಷ್ಟು ಬೇಗ ಅದನ್ನ ಹಕ್ಕುಪತ್ರ ವಿತರಿಸುವಂತ ಕೆಲಸ ನಾವು ಮಾಡ್ತೀವಿ.
ಹಾಲು ಯಾವಾಗ ಫೌಂಡೇಶನ್?
ಆ, ಈಗಾಗಲೇ ಟೆಂಡರ್ ಕಾಲ್ ಫಾರ್ ಮಾಡ್ತಾ ಇದ್ವಿ. ವಿತ್ ಇನ್ ಶಾರ್ಟ್ ಪೀರಿಯಡ್ ನಲ್ಲಿ ಹಾಲಿಗೆ ಭೂಮಿ ಪೂಜೆ ಮಾಡ್ತೀವಿ.
ಬಂದಾಗ ಸರ್ ಭೂಮಿ ಪೂಜೆ ಮಾಡಿದ್ವಿ ಸರ್. ನಾವು ಹಕ್ಕುಪತ್ರ ಕೊಡ್ತೀನಿ, ಈಗ ಹಕ್ಕುಪತ್ರನೂ ಕೊಟ್ಟಿದ್ದೀವಿ ಸರ್. ಈಗ ಎಲ್ಲ ಆಗಿದೆ. ಈಗ ಮುಂದಿನ ಸ್ಟೆಪ್ ಸರ್ ಬಾಕಿ ಸರ್.
ಈಗ ನಮ್ದು ಈ ಭಾಗದಲ್ಲಿ ಉಳಿದಂತವು ಯಾವ್ದು ಹಕ್ಕುಪತ್ರ ಪ್ರೈವೇಟ್ ಲ್ಯಾಂಡ್ ನಲ್ಲಿ ಹಕ್ಕುಪತ್ರ ಕೊಡಕ್ ಬರಲ್ಲ. ಆ ಪ್ರೈವೇಟ್ ಲ್ಯಾಂಡ್ ಅನ್ನು ಕೂಡ ಆ ಓನರ್ಸ್ ಜೊತೆಗೆ ಸ್ವಲ್ಪ ಚರ್ಚೆ ಮಾಡಿ ಅದನ್ನು ಕೂಡ ನಾವು ಆ, ಪ್ರಯತ್ನ ಮಾಡಿ ಅದನ್ನು ಕೂಡ ತಗೊಂಡು ಸರ್ಕಾರ ಅಂತ ಹೇಳಿ ಮಾಡಿಬಿಟ್ಟು ಅದನ್ನು ಸ್ಲಮ್ ಡಿಕ್ಲೇರ್ ಮಾಡಿ ಅದನ್ನು ಹಕ್ಕುಪತ್ರ ಕೊಡುವಂಥದ್ದು. ಮತ್ತು ಆ, ಸಾಧ್ಯ ಆದ ಮಟ್ಟಿಗೆ ನೆಕ್ಸ್ಟ್ ನಮ್ಮ ಬಜೆಟ್ ನಲ್ಲಿ ಏನಾದರೂ ಪ್ರೊವಿಷನ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಈಗಾಗಲೇ ಪ್ರಪೋಸಲ್ ಕಳಿಸ್ತಾ ಇದ್ದೀನಿ. ಆ, ಈ ಕೆಲವು ಸಣ್ಣ ಸಣ್ಣ ಮನೆಗಳನ್ನ ತೆಗೆದು ಆ, ನಮ್ಮ ಕೊಳಚೆ ನಿರ್ಮೂಲನದಿಂದನೇ ಮನೆ ಕಟ್ಟುವಂಥದ್ದು ಕೂಡ ಕೆಲಸ ಕೈಗೆತ್ಕೊಳ್ಬೇಕಾಗಿದೆ, ಅದು ಮಾಡಬೇಕಾಗಿದೆ. ಮತ್ತು ಈ ಭಾಗದಲ್ಲೆಲ್ಲ ಸರ್ಕಾರಿ ಶಾಲೆ, ಆರೋಗ್ಯ ಕೇಂದ್ರ ಅವನ್ನೆಲ್ಲ ಕೂಡ ಅಪ್ಗ್ರೇಡ್ ಮಾಡ್ಲಿಕ್ಕೆ ಆ, ಅದನ್ನು ಕೂಡ. ಯಾವುದು ಏನ್ ಪೆಂಡಿಂಗ್ ಕೊಡ್ತೀನಿ. ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಹಿಂದೆಲ್ಲ ಸರ್ವೆ ಆಗಿದೆ. ಎಸ್ ಎಂ ಕೃಷ್ಣನಗರ್ ಮತ್ತು ಸೋನಿಯಾ ಗಾಂಧಿ ನಗರ್ನಲ್ಲಿ ಕೆಲವರೆಲ್ಲ ಬಾಡಿಗೆಗೆ ಕೊಟ್ಟಂತವ್ರು ಅದಾರ ಆ ಪಾರ್ಟಿ. ಅದನ್ನ ಆಕ್ಚುಲಿ ಆ ರೀತಿ ಬರೋದಿಲ್ಲ. ಆ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಅದನ್ನ ಸಾರ್ಟ್ ಔಟ್ ಮಾಡಿ ಅದನ್ನ ಸೆಕೆಂಡ್ ಕೂಡ ನಾವು ಕೊಡ್ತೀವಿ.
ಸರ್ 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 ಈಗ ಜಸ್ಟ್ ಈಗ ಎರಡ್ ಸಾವಿರದ ಹದಿಮೂರೊಳಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್. ಒಂದು ಹಳೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಸರ್. ಈಗ ಹೊಸಾದ್ ಕೊಡ್ತಾ ಇದ್ದೀರಿ, ಅದನ್ನೇ ರಿಜೆಕ್ಟ್ ಆಗುತ್ತಾ? ಹೊಸಾದ್ ಮತ್ತೆ ಅದನ್ನ ಹೊಸಾದ್ ಕೊಡ್ತೀರಾ ಸರ್ ನೀವು?
ಈಗ ನೋಡ್ರಿ, ಹಳೇದ್ ಹಕ್ಕುಪತ್ರ ಕೊಟ್ರ ಅಂತಂದ್ರೆ ಅದಕ್ಕ ಆ, ಎಲ್ಲೋ ಒಂದ್ ಕಡೆ ಯಾವ ರೀತಿ ಕೊಟ್ಟಿದಾರ ಗೊತ್ತಿಲ್ಲ. ಕೆಲವೆಲ್ಲ ಅವು ಪ್ರೈವೇಟ್ ಲ್ಯಾಂಡ್ ಆಗಿದ್ದಂತದ್ ಹಕ್ಕುಪತ್ರ ಕೊಟ್ಟಿದ್ದಾರೆ. ಅದೆಲ್ಲ ಕೋರ್ಟಿಗೆ ಹೋದ್ರೆ ಸ್ಟೇ ಆಗ್ತದೆ. ಅದು ಹಿಂದೆಲ್ಲ ಸ್ವಲ್ಪ ಆ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಸ್ಲಮ್ ಬೋರ್ಡ್ ಲಿಂದ, ಆ ಪ್ರೊಸೀಜರ್ ಎಲ್ಲ ಕೂಡ ಲ್ಯಾಪ್ಸ್ ಆಗಿದೆ. ಅದನ್ನ ಇವಾಗ ಸರಿಪಡಿಸುವಂತ ಕೆಲಸ ಮಾಡಬೇಕು.
ಈ ಹೊಸ ಪತ್ರ ಹೊಸ ಪತ್ರ ನೀವು ಹಕ್ಕುಪತ್ರ
ಇದು ಕೊಟ್ಟಿದ್ದ ಇಲ್ಲ ಇಲ್ಲ ಇಲ್ಲಿ ಕೊಟ್ಟಿದ್ದು ಮಾತ್ರ ಹಿಂದೆ ಯಾರು ಕೊಟ್ಟಿಲ್ಲ. ಇದು ಇದು ನಾವು ಸ್ಲಮ್ ಡಿಕ್ಲೇರ್ ಮಾಡಿ ಹೊಸದಾಗಿ ಅದನ್ನ ಇದು ಮಾಡಿ ಮಾಡಿದ್ವಿ, ಪ್ರೊಸೀಜರ್ ಮಾಡಿ ಕೊಟ್ಟಿದ್ವಿ. ಇಲ್ಲಿ ಕೊಟ್ಟಿರ್ಲಿಲ್ಲ, ಬೇರೆ ಕಡೆ ಅಲ್ಲೆಲ್ಲ ಕೊಟ್ಟಿದಾರ. ಅದು ಪ್ರೈವೇಟ್ ಲ್ಯಾಂಡ್ ಇರೋದ್ರಿಂದ ಅದು ಮಾನ್ಯತೆ ಆ, ಪಡೆದುಕೊಂಡಿರಂಗಿಲ್ಲ. ಅದು ಯಾವ ರೀತಿ ಕೊಟ್ಟಿದಾರ ಅದು ಗೊತ್ತಿಲ್ಲ.
ನಮಸ್ಕಾರ ಸರ್. ಸರ್, ನಾನು ಇದು ಈ ವಿಷಯವನ್ನ ಆ, ಹಕ್ಕುಪತ್ರದ ಬಗ್ಗೆ ನಾನು ಜಿ ಪಿ ಮೀಟಿಂಗ್ ಅಲ್ಲಿ ಮಾತಾಡಿದ್ದೆ. ಎರಡ್ ಸಾವಿರದ ಹದಿಮೂರಲ್ಲಿ ಇವ್ರು ಇವರಿಗೆ ಸಿಕ್ಕಿದೆ, ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಆದ್ರೆ ಅವ್ರ ಮನೆಗಳಿಗೆ ಇನ್ನೂ ನಂಬರ್ ಬಂದಿಲ್ಲ, ಮತ್ತೆ ಡಿ ಡಿ ಬಣ್ಣನೂ ಮಾಡಿರೋದಿಲ್ಲ. ಅದಕ್ಕಾಗಿ ನಾನು ಕೇಳಿದ್ದೀನಿ, ಮೇಯರ್ ಸಾಹೇಬ್ರು ಇದಕ್ಕೆ ನಾವು ಡಿಸ್ಕಸ್ ಮಾಡಿ ಏನಿದೆ ಅಂತ ಹೇಳಿ ಆ, ನಾವು ಯೋಚನೆ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಮತ್ ನಮ್ಮ ಶಾ- ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವರು ಸಹ ಈ ವಿಷಯವನ್ನ ಹೇಳಿದ ತಕ್ಷಣ ನಾನು ನೋಡಿ ಇದ್ ಪ್ರಯತ್ನ ಮಾಡ್ತೀನಿ ಇವರಿಗೂ ಕೊಡಕ್ಕೂ ಅಂತ ಹೇಳಿ ಹೇಳಿದ್ದಾರೆ. ಪ್ರಸಾದ್ ಅಬ್ಬಯ್ಯ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಒಂದ್ ಧನ್ಯವಾದಗಳು. ಇಲ್ಲಿ ಬಂದು ಎಲ್ಲರಿಗೂ ಆ, ಇದು ಹಕ್- ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದಾರೆ. ಉಳಿದಂತ ಉಳಿದಿದ್ದಂತಹ ಎಲ್ಲಾ ಜನರಿಗೂ ಹಕ್ಕುಪತ್ರವನ್ನ ವಿತರಣೆ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಒಂದು ವಿನಂತಿ ಇದೆ ಸರ್. Thank you.
ಅಲ್ಲ, ಅದ್ ಹೆಂಗ್ ಆಗತ್ರಿ ಸರ್ ಪ್ರೈವೇಟ್ ಲ್ಯಾಂಡ್ ಎಲ್ಲಾ ಶಾಂತ ಕೊಡ್ರದಾರಿ.
ನಾನು ಒಂದ್ ಹೇಳ್ತೀನಿ ನಾನು ಒಂದ್ ಹೇಳ್ತೀನಿ ಪ್ರೈವೇಟ್ ಪ್ರೈವೇಟ್ ಲ್ಯಾಂಡ್ ಇದ್ರು ಸಹಿತ ಇದ್ರಾಗು ಪ್ರೈವೇಟ್ ಲ್ಯಾಂಡ್ ಇದ್ರು ಸಹಿತ ಎರಡ್ ಸಾವಿರ ಒಂದರಲ್ಲಿ ಅದಾಗ ಘೋಷಣೆ ಆಗಿದೈತಿ. ಏನಂತೇಳಿ ಅದಾಗ ನಮ್ಮ ಸಲಮ್ಮರಾಗೆ ಘೋಷಣೆ ಮಾಡಲಾಗಿದೆ ಅಂತೇಳಿ. ಈಗ ಫಸ್ಟ್ ಜನ್ನತ್ ನಗರ್ನಲ್ಲಿ ಅದಾಗೆ ಒಂದ್ ಎಕರೆ ಇಪ್ಪತ್ತು ಗುಂಟೆ ನಮ್ಮ ಖಬರಸ್ಥಾನ ಅಂತೇಳಿ ಅದಕ್ಕೆ ಬಿಟ್ಟು ಅದರದ ಪೈಕಿ ಅದಾಗ ಮೂವತ್ತೆರಡು ಗುಂಟೆ ಒಂದಾಗಿದೈತಿ, ಹತ್ತೊಂಬತ್ತು ಗುಂಟೆ ಒಂದಾಗಿದೈತಿ, ಮೂವತ್ತ್ ಮೂರು ಗುಂಟೆ ಆಗೈತಿ. ಇವು ಮೂರು ಸೇರ್ಕೊಂಡು ಎರಡು ಎಕರೆ ನಾಲ್ಕು ಗುಂಟೆ ಜಮೀನು ಇವ್ರೆಲ್ಲ ಪೂರ ಅರಾಗಿ ನಮ್ಮ ಹಿಂದೂ ಸಮಾಜದಾಗ್ಲಿ ಮುಸ್ಲಿಂ ಸಮಾಜ ಆಗ್ಲಿ ಎಲ್ಲಾರ ಒಕ್ಕಟ್ಟಾಗಿ ಅಲ್ಲಿ ಅದಾರ. ಅದಕ್ಕಾಗಿ ಫಸ್ಟ್ ಇವ್ರಿಗಾರ ಸಿಕ್ಕಿದ್ದು ಎರಡ್ ಸಾವಿರ ಹದಿಮೂರರಲ್ಲಿ ಹಕ್ಕುಪತ್ರ. ಅದಾಗಿ ಫಸ್ಟ್ ಇವ್ರಿಗೆ ಸಿಗ್ಬೇಕಾಗಿದ್ದು ಸಿಗ್ಲಿಲ್ಲ. ಆದ್ರೂ ಇರ್ಲಿ, ನಾವು ಎಂ ಎಲ್ ಎ ಸಾಹೇಬರಿಗೆ ಇವತ್ತು ಅವ್ರ ಚೇರ್ಮನ್ ಆಗ್ಯಾರ ನಮ್ಮ ಕೊಡ್ಸೆ ಪ್ರದೇಶದ್ದು, ನಾವು ಅರಾಗ ಮನವಿ ಮಾಡ್ಕೊಂಡಿವಿ. ಈಗ ಇಷ್ಟು ನೀವು ಎರಡ್ ನೂರ ತೊಂಬತ್ ಮಂದಿ ಕೊಟ್ಟಿದ್ರಿ, ಆದ್ರೂ ಇವ್ರಿಗೆ ಅರಾಗ ಹಕ್ಕುಪತ್ರ ಹಿಂದಿಂದು ಅದಾಗ ಎರಡ್ ಸಾವಿರ ಹದಿಮೂರ್ನಲ್ಲಿ ಈ ಹಕ್ಕುಪತ್ರ ಕೊಟ್ಟಿದ್ದು, ಇನ್ನೇನು ನೀವೇನ ಡೂಪ್ಲಿಕೇಟ್ ಕೊಟ್ರಿ ಅದು ಏನ್ ಅಸಲಿ ಅದು ಅಂತ ಹೇಳಿ ನಾವು ಈಗ ಜಿ ಬಿ ಮೀಟಿಂಗ್ ಒಳಗನ ಇದಕ್ಕಾಗ ನಾವು ಅರಾಗ ಪ್ರಯತ್ನ ಮಾಡಿವಿ. ಅದಕ್ಕಾಗಿ ನಾವು ಇವ್ರಿಗಾರಾಗಿ ಸಾರ್ವಜನಿಕ ಯಾರಿಗೂ ಆಗಲಿ ಬಿಟ್ಟು ನಾವು ಅರಾಗಿ ಅವ್ರ ಕೊಡಕಾರಾಗ ಬರಂಗಿಲ್ಲ. ನಾವು ಇವ್ರ ಜ- ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಐದ್ನೂರು ಜನಕ್ಕೆ ಮನೆಗೆ ಎಷ್ಟು ಮನೆ ಅದಾವ ಎಲ್ಲ ಕೊಡಿಸೋದು ಪ್ರಯತ್ನ ನಾವು ಮಾಡ್ತೀವಿ. ನಮ್ಮ ಚೇರ್ಮನ್ ರವರು, ನಮ್ಮ ಪ್ರಸಾದ್ ಬಾಯ್ ಸಾಹೇಬ್ರು ಅವರು ಆಶ್ವಾಸ ಕೊಟ್ರ ಕೊಡ್ತೀವಿ ಅಂತೇಳಿ ಅಷ್ಟರಾಗಿ ನಾನು ಎರಡು ಮಾತು ಮುಗಿಸ್ತೇನೆ.